ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಸ್ವಲ್ಪ ಒಂದು variety ಆಗಿರೋ ಒಂದು recipe ಜೊತೆನೇ ಬಂದಿದ್ದೀನಿ. ಇದು ಮಾಡ್ತಾ ಇರೋದು ಜೋಳದ ಹಿಟ್ಟು ಉಪಯೋಗಿಸ್ಕೊಂಡು. ಅಂದರೆ ಜೋಳದ ಹಿಟ್ಟು ನಾರ್ಮಲ್ ನಾವು ಜಾಸ್ತಿಯಾಗಿ ರೊಟ್ಟಿ ತಟ್ಟೋದಕ್ಕೆ ಉಪಯೋಗಿಸ್ತೀವಿ, ರೊಟ್ಟಿ ತಟ್ಟಿ ತಿಂತೀವಿ. ಆದರೆ ಇವತ್ತೊಂದು ಸ್ವಲ್ಪ variety ಆಗಿ ಒಂದು healthy ಆಗಿರುವಂಥ ಒಂದು recipe ಮಾಡ್ತಾ ಇದ್ದೀನಿ ನೋಡಿ. ಅದಕ್ಕೋಸ್ಕರ ನಾನಿಲ್ಲಿ 1 ಕಪ್ಪು ಜೋಳದ ಹಿಟ್ಟು ತಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಒಂದ್ಸಲ ಎಲ್ಲ ಕೂಡ ಮಿಕ್ಸ್ ಮಾಡಬೇಕು. ಮೊದಲು ಫುಲ್ಲಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನೀರು ಸೇರಿಸಬೇಕು. ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಬಿಸಿನೀರು ಹಾಕ್ಕೊಳ್ಳಿ. ನೀರು ನೋಡಿಕೊಂಡು ಸೇರಿಸಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡಿಕೊಂಡು ನಾವು ಚಪಾತಿ ಎಲ್ಲ ಹಿಟ್ಟು ರೆಡಿ ಮಾಡ್ತೀವಲ್ವ, ಅಥವಾ ಇದಕ್ಕೆ ರೊಟ್ಟಿ ತಟ್ಟೋದಕ್ಕೆಲ್ಲ ಹಿಟ್ಟು ರೆಡಿ ಮಾಡ್ತೀವಲ್ವ, ಅದೇ ರೀತಿ ರೆಡಿ ಮಾಡಬೇಕು. ಸ್ವಲ್ಪ ಅರಶಿನ ಹುಡಿ ಹಾಕ್ತಾ ಇದ್ದೀನಿ, ಕಲರಿಗೋಸ್ಕರ ಮಾತ್ರ ಹಾಕ್ತಾ ಇರೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ನಿಮಗೆ. ಇನ್ನೆಲ್ಲ ಕೂಡ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮೊದಲು ಈ ರೀತಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ಬಿಸಿನೀರಾದ ಕಾರಣ. ಆಮೇಲೆ ನೀವು ಕೈಯಲ್ಲೇ ಚೆನ್ನಾಗಿ ಇದನ್ನು ನಾದ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರೋ ಅಷ್ಟು ಸಾಫ್ಟಾಗಿ ಬರುತ್ತೆ ಹಿಟ್ಟು. ನೋಡಿ, ಈ ರೀತಿ ಫುಲ್ಲಾಗಿ ಕೈಯಲ್ಲೇ ಚೆನ್ನಾಗಿ ನಾದ್ಕೊಳ್ಳಿ. ಅಂದರೆ ಇದು ಜಾಸ್ತಿ ಅಂಟಿರಲ್ಲ ಈ ಹಿಟ್ಟು, ಆದ ಕಾರಣ ಚೆನ್ನಾಗಿ ನಾದ್ಕೋಬೇಕು, ಆವಾಗಲೇ ಸಾಫ್ಟಾಗಿ ಸಿಗೋದು ನಮಗೆ. ನೋಡಿ, ಈ ರೀತಿ ಇದು ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆಯನ್ನು ಹಾಕ್ಬಿಟ್ಟು ಇದನ್ನು 1 ಗಂಟೆ ಹೊತ್ತು ರೆಸ್ಟ್ ಮಾಡ್ಕೊಳ್ಳಿ. ಇದನ್ನು ಮುಚ್ಚಿಟ್ಕೊಳ್ಳಿ. ಅಷ್ಟೊತ್ತಿಗೆ ನಾವು ಇದಕ್ಕೊಂದು ಫಿಲ್ಲಿಂಗ್ಸ್ ರೆಡಿ ಮಾಡಬೇಕು. ಅದಕ್ಕೋಸ್ಕರ ನಾನಿಲ್ಲಿ 1 ಕಪ್ಪು ತೆಂಗಿನ ತುರಿ ತಗೊಳ್ತಾ ಇದ್ದೀನಿ. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ನುಣ್ಣಗೆ ಹುಡಿ ಮಾಡಬೇಕು. ನೀರು ಸೇರಿಸದೆ ಹುಡಿ ಮಾಡಬೇಕು. ನುಣ್ಣಗೆ ಹುಡಿ ಮಾಡಿಕೊಂಡು ತರ್ತೀನಿ ನಾನು ಇದನ್ನು. ನೋಡಿ, ಇವಾಗ ಹುಡಿ ಆಗಿದೆ, ಇದು ರೆಡಿ ಆಗಿದೆ. ನೆಕ್ಸ್ಟ್ ಒಂದು ಪ್ಯಾನಿಗೆ 3/4 ಕಪ್ಪಿನಷ್ಟು ಬೆಲ್ಲ, ನಾನಿಲ್ಲಿ ಜಜ್ಜಿಬಿಟ್ಟಂಥ ಬೆಲ್ಲ ಮಾಡೋದು ಅಂದರೆ ಹುಡಿ ಮಾಡಿಟ್ಕೊಂಡಿರೋದು. ಇನ್ನು ಇದಕ್ಕೊಂದು 1/4 ಕಪ್ಪು ನೀರು ಹಾಕ್ಬಿಟ್ಟು ಈ ಬೆಲ್ಲದ ಪಾಕ ರೆಡಿ ಮಾಡಬೇಕು. ಸ್ಟವ್ ಆನ್ ಮಾಡಿಬಿಟ್ಟು ಈ ಬೆಲ್ಲ ಚೆನ್ನಾಗಿ ಕರಗೋ ತನಕ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಪಾಕ ಇದು ಬೇಗ ಬರುತ್ತೆ, ಗಟ್ಟಿ ಪಾಕ ಏನು ಬೇಡ, ಜಸ್ಟ್ ಒಂದು ಕರಗಿ ಸೆಟ್ಟಾಗಿ ಸಿಕ್ಕಿದ್ರೆ ಸಾಕು ನಮಗೆ. ನೋಡಿ, ಇವಾಗ ಫುಲ್ಲಾಗಿ ಕರಗಿ ಸೆಟ್ಟಾಗಿ ಸಿಕ್ಕಿದೆ. ಇನ್ನು ಇದಕ್ಕೆ ನಾವು ಆವಾಗ ರುಬ್ಕೊಂಡಿರುವಂತಹ ತೆಂಗಿನ ತುರಿ ಇದೆಯಲ್ವ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಎರಡು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದು ತಳ ಬಿಟ್ಟು ಬರಬೇಕು, ಅಷ್ಟೊತ್ತು ಇದೇ ರೀತಿ ಕೈಯಾಡಿಸ್ತಾ ಇರಿ. ಆಮೇಲೆ ನೀವು ಬೆಲ್ಲ ನೋಡಿ ಈ ರೀತಿ ಬಂದಿದೆ. ಬೆಲ್ಲ ನೀವು ಸ್ವಲ್ಪ ಕಸ ಎಲ್ಲ ಇದ್ದರೆ ಒಂದ್ಸಲ ಜರಡಿ ಮಾಡಿಕೊಂಡು ಆಮೇಲೆ ಉಪಯೋಗಿಸ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಏಲಕ್ಕಿ ಹುಡಿನೂ ಹಾಕ್ತಾ ಇದ್ದೀನಿ.
ನೋಡಿ, ಈ ಸ್ಟೇಜಿಗೆ ಬಂದರೆ ಸಾಕು. ಅಂದರೆ ಇದು ಆರಿದ ಮೇಲೆ ಕರೆಕ್ಟ್ ಸೆಟ್ಟಾಗಿ ಬರುತ್ತೆ. ಜಾಸ್ತಿ ಗಟ್ಟಿ ಆದರೆ ಆಮೇಲೆ ಅದು ತುಂಬ ಹಾರ್ಡ್ ಆಗಿರುತ್ತೆ. ಆದ ಕಾರಣ ಈ ರೀತಿ ಸ್ವಲ್ಪ ನೋಡಿ ಈ ರೀತಿ ಬಂದರೆ ಸಾಕು. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಫುಲ್ಲಾಗಿ ಆರಿದ ಮೇಲೆ ಅದನ್ನು ಈ ರೀತಿ ಉಂಡೆ ಮಾಡಿಟ್ಕೊಳ್ಳಿ. ಅಂದರೆ ನಾವಿಲ್ಲೊಂದು obbattu ಮಾಡ್ತಾ ಇರೋದು, ಅದು ಜೋಳದ ಹಿಟ್ಟು ಉಪಯೋಗಿಸ್ಕೊಂಡು ಒಂದು obbattu ಮಾಡ್ತಾ ಇರೋದು. ನೋಡಿ, ಅದನ್ನು ಹಿಟ್ಟು ನೋಡಿ ಈ ರೀತಿ ಆಗಿದೆ. ಇದನ್ನು ಚೆನ್ನಾಗಿ ಉಂಡೆ ಮಾಡಿಕೊಂಡು ಬಾಳೆಲೆಯಲ್ಲಿ ತಟ್ಟಬೇಕು ಮೊದಲು. ಅಂದರೆ ನೀವೆಲ್ಲ obbattu ತಿಂದಿರ್ಬೋದು. ಮೈದಾ ಬಳಸದೆ ನಾನು ರವೆ ಉಪಯೋಗಿಸಿ ಮಾಡ್ಕೊಂಡಿದ್ದೀನಿ, ಗೋಧಿ ಹಿಟ್ಟಲ್ಲಿ ಮಾಡಿದ್ದೀನಿ. ಆದರೆ ಇವತ್ತು ನಾನು ಜೋಳದ ಹಿಟ್ಟಲ್ಲಿ, ಅಂದರೆ healthy ಆಗಿರೋದು. ಇವಾಗ ಮೈದಾ ಗೋಧಿ ಹಿಟ್ಟು ಎಲ್ಲ ತಿನ್ನಲಿಕ್ಕೆ ಆಗದವರಿಗೆ ಈ ರೀತಿ obbattu ಬೇಕಿದ್ರೆ ಈ ರೀತಿ ಜೋಳದ ಹಿಟ್ಟಲ್ಲಿ ಮಾಡಿ ತಿನ್ಬೋದು. ನೋಡಿ, ಈ ರೀತಿ ಕೈಗೆ ಸ್ವಲ್ಪ ಎಣ್ಣೆನೋ ನೀರೋ ಸ್ಪ್ರೆಡ್ ಮಾಡಿಬಿಟ್ಟು ಈ ರೀತಿ ತಟ್ಕೊಳ್ಳಿ. ನೋಡಿ, ಇದರ ಒಳಗಡೆ ನಾವು ರೆಡಿ ಮಾಡಿಟ್ಟಿರುವಂತಹ ತೆಂಗಿನ ತುರಿಯ ಕಣಕ ಇದೆಯಲ್ವ, ಅದನ್ನು ಹಾಕ್ಕೋಬೇಕು. ಹಾಕ್ಬಿಟ್ಟು ಈ ರೀತಿ ಸೆಟ್ ಮಾಡ್ಕೊಳ್ಳಿ. ಒಳಗಡೆ ಹಾಕ್ಬಿಟ್ಟು ಫುಲ್ಲಾಗಿ ಇದು ಮಾಡಿದರೆ ಆಯಿತು. ನೆಕ್ಸ್ಟ್ ಇದನ್ನು ಈ ರೀತಿ ಕವರ್ ಮಾಡಿಬಿಟ್ಟು ನಿಧಾನಕ್ಕೆ ಕೈಯಲ್ಲಿ ನಿಮ್ಗೆ ಎಷ್ಟು ತೆಳುವಾಗಿ ಬರುತ್ತೋ ಅಷ್ಟು ತೆಳುವಾಗಿ ತಟ್ಕೊಳ್ಳಿ. ಈ ರೀತಿ ಮೊದಲು ಇದನ್ನು ಫುಲ್ಲಾಗಿ ಒಂದು ಸಲ ಕವರ್ ಮಾಡ್ಕೊಳ್ಳಿ. ಕೈಯಲ್ಲೇ ಚೆನ್ನಾಗಿ ಉಂಡೆ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ನಿಧಾನಕ್ಕೆ ಆ ಒಳಗಿರುವ ಫಿಲ್ಲಿಂಗ್ಸ್ ಕಣಕ ಇದೆಯಲ್ವ, ಅದು ಫುಲ್ಲಾಗಿ ಸ್ಪ್ರೆಡ್ ಆಗಬೇಕು ಒಳಗಡೆ. ಮೊದಲು ಕೈಯಲ್ಲೇ ಈ ರೀತಿ ಮಾಡಿಬಿಟ್ಟು ಆಮೇಲೆ ಬಾಳೆಲೆಯಲ್ಲಿ ಹಾಕ್ಬಿಟ್ಟು ತಟ್ಟಿದ್ರಾಯಿತು. ನಿಧಾನಕ್ಕೆ ತಟ್ಟಬೇಕು ಮಾತ್ರ. ನೋಡಿ, ಈ ರೀತಿ ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ಇದನ್ನು ಲಟ್ಟಿಸ್ಕೊಳ್ಳಿ ಈ ರೀತಿ. ನೋಡಿ, ನಾನಿಷ್ಟು ತೆಳುವಾಗಿ ಲಟ್ಟಿಸ್ಕೊಂಡಿದ್ದೀನಿ, ಸಾಕು. ಇನ್ನು ಇದನ್ನು ಬಿಸಿ ಬಿಸಿ ಕಾವಲೆಯಲ್ಲಿ ಹಾಕ್ಬಿಟ್ಟು ಬೇಯಿಸಿದ್ರಾಯಿತು. ನೋಡಿ, ಕಾವಲಿ ಬಿಸಿಯಾಗಿದೆ. ಸ್ವಲ್ಪ ತುಪ್ಪನೂ ಹಾಕ್ಬಿಟ್ಟು ಫುಲ್ಲಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಆಮೇಲೆ ನಾವು ರೆಡಿ ಮಾಡಿಟ್ಟಿರುವಂತಹ ಜೋಳದ ಹಿಟ್ಟಿನ obbattu ಇದೆಯಲ್ವ, ಅಂದರೆ ಕಾಯಿ obbattu ಜೋಳದ ಹಿಟ್ಟಲ್ಲಿ ಮಾಡಿರುವಂಥದ್ದು, ಅದನ್ನು ಇದರಲ್ಲಿ ಹಾಕ್ಬಿಟ್ಟು ನಿಧಾನಕ್ಕೆ ಬಾಳೆಲೆ ತೆಗೆದು ಇದನ್ನು ಎರಡು ಬದಿ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ಎದ್ದು ಬರುತ್ತೆ. ಅಂದರೆ ಬಾಳೆಲೆಗೆ ಕರೆಕ್ಟ್ ಎಣ್ಣೆ ಸ್ಪ್ರೆಡ್ ಮಾಡಿರಬೇಕು ನಾವು. ಸ್ವಲ್ಪ ತುಪ್ಪ ಇದರ ಮೇಲ್ಗಡೆನೂ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ.
ಇನ್ನು ಒಂದು ಬದಿ ಬೆಂದ ಮೇಲೆ ನಿಧಾನಕ್ಕೆ ತೆಗಿಬೇಕು. ತುಂಬ ಸಾಫ್ಟ್ ಆಗಿರುತ್ತೆ, ಆದ ಕಾರಣ ನಿಧಾನಕ್ಕೆ ತೆಗೆದು ಇನ್ನೊಂದು ಬದಿ ಕೂಡ ಬೇಯಿಸ್ಕೊಳ್ಳಿ. ಇದರ ಮೇಲ್ಗಡೆನೂ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ಎರಡು ಬದಿ ಕೂಡ ಬೆಂದ ಮೇಲೆ ನಮಗಿದನ್ನು ತೆಗಿಬೋದು. ರುಚಿಯಾಗಿರುವಂತಹ ಜೋಳದ ಹಿಟ್ಟಿನ ತೆಂಗಿನಕಾಯಿ obbattu ರೆಡಿ ಆಗುತ್ತೆ. ಆವಾಗ ಎರಡು ಬದಿ ಕೂಡ ತಿರುಗಿಸಿ ತಿರುಗಿಸಿ ಹಾಕ್ಬಿಟ್ಟು ಬೇಯಿಸಿದರೆ ಸಾಕು. ನೋಡಿ, ರೆಡಿಯಾಗಿದೆ, ಸಾಕು, ಬೆಂದಿದೆ ಇವಾಗ. ಸೂಪರಾಗಿರಿ. ಇದನ್ನು ಸರ್ವ್ ಮಾಡುವಾಗ ಬಿಸಿ ಬಿಸಿಯೇ ಸರ್ವ್ ಮಾಡಬೇಕು, ಆವಾಗ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಸಿಗುತ್ತೆ ನಮಗೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲ್ SUBSCRIBE ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ನೀವು ಫೇಸ್ಬುಕ್ ಪೇಜಲ್ಲಿ ನೋಡ್ತಿದ್ರೆ ಪೇಜ್ ಮಾತ್ರ ಫಾಲೋ ಮಾಡೋದಕ್ಕೆ ಮರಿಬೇಡಿ. ಇನ್ನೊಂದು ಹೊಸ recipe, healthy recipe, variety recipe ಜೊತೆ ಬರ್ತೀನಿ. Okay, thank you.